ಪರಾಕಮದ ಕಲೆಂಬಿಗೆ ಅವು ಎಕ್ಸೈಟ್ಮೆಂಟ್ ಉಲ್ಲ ಪನ್ನು. Hello guys, welcome to my channel Times of Khushi vlogs. ಇನಿ ಅಣ್ಣನ ಪೊಣ್ಣನಿಲ್ಲ ಪೋರೆ ಉಂಡು. ಪೊಣ್ಣು ಪಂಡ ಅಣ್ಣನ ಮದ್ಮೆ ಆಪಿನ ಪೊಣ್ಣು. ಅಂಚ ಉಲಿನಿ ಮದ್ಮೆ ಫಿಕ್ಸ್ದ ಒನಸುಂಡು. ಅಂಚ ನಮ್ಮ ಮಾತ ಪೊಣ್ಣನ ಇಲ್ಲಗ್ ಪೋಂದುಲ್ಲ. ಬೊಕ ದೇವಸ್ಥಾನ ಪೋದು ಹಣ್ಕೈ ಮಾತ ಮಲ್ಪರೆ ಉಂಡುಗೆ. ಅಂಚ ನಮ್ಮ ಪೋದು ಬರ್ಕ ಗೈಸ್, ಬಲೆ. ಮಾ ಮದ್ಮಯನ ಇಲ್ಲಗ್ ಪೋದು ಬರ್ಕ, ದಾದ ಮಲ್ತೊಂದುಲ್ಲೆ ತೂದು ಬರ್ಕ. ಅಣ್ಣ ವಿದರ್ದು ಹಾಂ ಇಚ್ಚಿದೆ ಯಾವ ಅವ ಮಿತ್ತು ಬಾರ್ದಿನಿ ನಾನು.
ಪ್ಯಾಂಟ್ ಉದ್ದಾಂಡ.
ಚ ಮದ್ಮೈ ದಾದ ಮಲ್ತೊಂದುಲ್ಲೆ ತೂದು ಬರ್ಕ ಅಂದದ್ದು.
ಮದುವೆದೆಲ್ಲ ಅಡ್ವಾನ್ಸ್ ಎಲ್ಲ ಬಂತ ನಿಮ್ಗೆ? ಏನು
ಹಾ, ಅಡ್ವಾನ್ಸ್ ಬರಲಿಲ್ಲ ನನಗೆ.
ಬರ್ಲಿಲ್ವಾ?
ಹಾಂ ಹಾಂ.
ಬಿಡು, ಇವತ್ತು ಇನ್ನೊಂದು ಮದುವೆ ಆಗಿದ್ಮೇಲೆ ಮದುವೆ ಎಲ್ಲ ಮನೆ ಹೋಗ್ಲಿಕ್ಕೆ.
ಆ ಮದ್ಮಯೇ, ಈ ಮದ್ಮಯರು ಪಾಶ್ ಆತೇರು.
ಮದುವೆ
ಅಂದು ಅಕ್ಕ.
ಈ ಭಾಷೆ
Posh posh posh.
ಯಾಕಂಡ?
I can. ಏನಾದರೂ ಒಂದು ಎರಡು ಮಾತು.
ಎರಡು ಮಾತು.
ದಾದನಲ್ಲ ಪನ್.
ದಾದ ಪನ್ಪಿನಿ?
ಪೊಣ್ಣನ ಪೊಣ್ಣನ ಇಲ್ಲ ಪೋಂದಿಲ್ಲ ನಿಕ್ ದಾದ ಅನಿಸುಂಡು?
ದಾದ ಸುಮಾರು ಸರ್ತಿ ಪೋತೆ.
ಸುಮಾರು ಸರ್ತಿ ಪೋತೆಗೆ ಒಂಜಿ ಪನ್ಪಿನ ಇನಿ ಪೋಪಿನ ಬೇತೆ ಸ್ಪೆಷಲ್.
ಹ್ಮ್.
ಅನು.
ದಾದ ಪನ್ಪಿನಿ?
ಎಕ್ಸೈಟ್ಮೆಂಟ್ ಉಲ್ಲ ಪನ್ನು.
ಎಕ್ಸೈಟ್ಮೆಂಟ್ ಉಂಟು ಆತೆ.
ಪೋಯ್ ದಾದ ಮಲ್ಪೆ ತುಕ. ನಮ್ಮ ಕಿತ್ತೆ ಬಸ್ ಬೋತುಂಡು, ನಮ್ಮ ಬಸ್ ಪೋಂದುಲ್ಲ. ಮತ್ತೆ ಬಸ್ ಉಂಡು ಗಾಯ್ಸ್, ನಮ್ಮ ಬಸ್ ಪೋಯಿ ಪೋಯ್ ಗಾಡಿ ದುಂಪು ಪುಜಿ.
ಈ ಬರಡ ಮಾತೆಲ್ಲ ತೋಜಿ ಮಾತೆಲ್ಲ ತೋಜ.
ತೋಜಾರಿತ್ತೆ.
ಐತಿ ದೂರ.
ಕುಲ್ಲುಕ ಗಾಯ್ಸ್, ಕುಲ್ಲುಗ ಸೈಡ್ ಯಾನು.
ಫೈನಲಿ ರೀಚ್ ಆಯ. ಇತ್ತೆ ನಮ್ಮ ದೇವಸ್ಥಾನಕ್ಕೆ ಬತ್ತ.
ನಮ್ಮ ಬಿಸ್ನೆಸ್ ಐಡಿಯಾ ಎಲ್ಲ ಓಕೆ, ಹೇಗ್ ನಡೆಸೋದು? ಹಣ ಬೇಡ್ವಾ?
You can do it. Tap tap K L M app.
ನಾನು ಆಫೀಸ್ಗೆ ಹೋಗ್ಬೇಕು ಅಂತ ಗೊತ್ತಿಲ್ವಾ?
ದೇವಸ್ಥಾನ ಪೋದು ಬೊಕ್ಕ ಇಲ್ಲ.
ಸುಮ್ನೆ ತಾನೇ ಇದೆಯಾ?
ಗೈಸ್, ನಮ್ಮ ಮೂಲತೆ ದೇವಸ್ಥಾನಕ್ಕೆ ಬತ್ತ. ದೇವಸ್ಥಾನಡ್ ಹಣ್ಕಾಯಿ ಮಲ್ಪರೆ ಉಂಡು, ಅಂಚ ನಮ್ಮ ದೇವಸ್ಥಾನಕ್ಕೆ ಬತ್ತ.
ಅಂದ.
ಮಾತೆರ್ಲ ಬತ್ತೇರು. ಹೈ ಅಕ್ಕ, ಹವರಿ
ನೆಟ್ ಮಾತಾ
ಒಯ್ಕ್.
ಯೂಟ್ಯೂಬ್.
ಗಾಯ್ಸ್, ಒಂದು ಕಲೆಂಬಿಗೆ ದಯನ ಗೊತ್ತು ಜಂಚ ಪಂಡ ದುಂಬುದ ಕಾಲದ,
ಭಾರಿ ಪರಾಕ್ರಮ.
ಹೊರ ಕಾಲದ
ನೂರು ನೂರೈವತ್ತು ವರ್ಷ,
ಉಂದ
ಸಾವಿರದ ಎಂಟುನೂರ ನಲವತ್ತು.
ಪರಾ ಕಾಲದ ಕಲೆಂಬಿಗೆ ಅವು ಸಾವಿರದ ಎಂಟುನೂರುದ. ದೇವಸ್ಥಾನಡ್ ಹಣ್ಕಾಯಿ ಮಾತ ಮಲ್ತಾಂಡ್. ಇತ್ತೆ ನಮ್ಮ ಇಲ್ಲಗ್ ಪೋವೊಂದುಲ್ಲ. ಓ ಗಾಯ್ಸ್, ಉಂದು ಈಶ್ವರ ದೇವಸ್ಥಾನ. ಫೈನಲಿ ನಮ್ಮ ಮಾತೆರ್ಲ ಪೊಣ್ಣನ ಇಲ್ಲಗ ಬತ್ತ. ದೇವಸ್ಥಾನ ಪೋದು ಹಣ್ಣುಕಾಯಿ ಮಲ್ತಿತ್ತಾತೆ, ಅವು ಇತ್ತೆ ಎಕ್ಸ್ಚೇಂಜ್ ಮಲ್ತೊಂದುಲ್ಲೆರ್. ಉಂದೇ ಮದ್ಮಲ್, ಅಣ್ಣನ ಪೊಣ್ಣು, ಎನ್ನ ಫ್ಯೂಚರ್ದ ಅತ್ತಿಗೆ. ಅಣ್ಣ ಅತ್ತಿಗೆಗ್ ರೋಸ್ ಕೊರ್ಪಿನ ಸ್ಟೈಲ್ ತೂಲೆ. ದೊಡಮ್ಮ ಆಂಡತ ಇನಿ ಒಂಜಿ ಎಂಗೇಜ್ಮೆಂಟ್ ಮಲ್ದದೆ. ನಮ್ಮ ಒನಸು ಕುಲ್ಲಿಯ, ಒನಸುಗು ಕುಲ್ಲಿಯ ಗಾಯ್ಸ್. ರಿಂಗ್ ಒಂಜಿ ಪಾಡ್ದುಂಡ ಎಂಗೇಜ್ಮೆಂಟ್ ಆತು ಅತೆ. ಮಿಸ್ ಆಂಡ್ ಎಂಗೇಜ್ಮೆಂಟ್ ಆತು. ನಿಂಗಾಲಿ ತೂಪಿಲ್ಲಲ್ಲ ಪಾತೆರ್ಲ ಏನಾಂಡಲ ಸೀರೆ ಉಂಗಿಲ ಐತದಂಡ ಎಂಗೇಜ್ಮೆಂಟೇ ಆತು. ಆತ್ ಜನ ಉಲ್ಲೇರ್ ಗೈಸ್. ಮೂಲು ಶಾವಿಗೆ ಉಂದೇ ನಮ್ಮ ಶಾವಿಗೆ ಪಲಾವ ಏನನ್ನ ಗೊತ್ತುಜಿ ಗಾಯ್ಸ್. ಉಂಡು ಬೊಕ್ಕ ನಮ್ಮ ಒನಸ್ ಮಲ್ಪುಗ ಇತ್ತೆ. ಮಾತ ಒನಸ್ ಮಲ್ತೊಂದುಲ್ಲೆರ್. ಅನುಪಮ್ ರೆಡಿ ಆಯೆ ಒನಸ್ ಮಲ್ಪರೆಗ್. ಇಂಚ ಒನಸ್ ಮಲ್ಪ.
ಚಾ ಬರೋದಿಲ್ಲ.
ಚಾ ಪರ್ಪಿನಲ್ಲ.
ಇಲ್ಲ ಪಿದಣ್ಣಿ ಮಸ್ತ್ ದಮ್ಮುಂಡು ಗಾಡಿ ಬೇಗ ಪೋದು ಕುಲ್ಲು. ಅಣ್ಣ ಮದ್ಮೆನಗುಲು ಮತ್ತು ಅವನು ಕಾರ್ಡ್ ಬರ್ತಾರೆ. ನಮ್ಮ ಬಸ್ಸು ಪೋಯಿ ಬಲೆ ತುಲಿ ನಮ್ಮ ಬಸ್ ಮೂಲುಂಡು ಪೋಯಿ ಗಾಸ್ ಬಂದ್ರು ಬಂದ್ರಲ್ಲ.
ಇಲ್ಲ ಇಲ್ಲ ಇಬ್ರು ಇಬ್ರು.
ಹಾ, ಹೇಳಿ ಎಂತಾದ್ರು.
ಹಾಯ್
ಹಾಯ್ ಮಾಡು.
ಹಾಯ್ ಮಾಡಿ ಹಾಯ್ ಮಾಡಿ.
ಶಮ್ಮು.
ಬಾಯ್.
ಆಯ್ತು, ಬಾಯ್.
ಬಾಯ್ ಬಾಯ್.
ವ್ಲಾಗ್ ಈತೆ ಗಾಯ್ಸ್. ನಾನು ಒಂಜಿ ಹೊಸ ವ್ಲಾಗ್ ತಿಕ್ಕುವೆ. ಅದ ಮುಟ ಎನ್ನ ಚಾನಲ್ ಏರ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪ್ಲೆ. ಅಂಚನೆ ನಿಗಲ family ಫ್ರೆಂಡ್ಸಿಗೆ ಮತ್ತೆ ಶೇರ್ ಮನ್ಪ್ಲೆ. ಬಾಯ್.